ಬೋಲೋ ಭಾರತ್ ಮಾತಾ ಕಿ. ಇವತ್ತು ಮೂಡಲಗಿ ನಗರದಲ್ಲಿ ತಿರಂಗ ಯಾತ್ರೆ ಮುಖಾಂತರ ಮೊನ್ನೆ ನಡೆದಂತ ಭಾರತ ಹಾಗೂ ಪಾಕಿಸ್ತಾನ ಯುದ್ಧದ ಆಪರೇಷನ್ ಸಿಂಧೂರ್ ಈ ವಿಚಾರದಲ್ಲಿ ನಾವಿವತ್ತೆಲ್ಲರೂ ನಮ್ಮ ದೇಶದ ಸೈನಿಕರಿಗೆ ಗೌರವ ಕೊಡಲಿಕ್ಕೆ ಈ ತಿರಂಗ ಯಾತ್ರೆ ಮಾಡ್ತಾ ಇದೀವಿ. ನಮ್ಮ ಭಾರತ ದೇಶದ ಸೈನಿಕರ ಬಗ್ಗೆ ನಮ್ಮೆಲ್ಲರಿಗೂ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕ ಹೆಮ್ಮೆ ವಿಚಾರ, ನಮ್ಗೆ ಗೌರವ ಇದೆ. ಅದಕ್ಕೆ ನಾವೆಲ್ಲರೂ ಮೂಡಲಗಿ ನಗರದಿಂದ ನಮ್ಮ ಭಾರತೀಯ ಸೈನಿಕರಿಗೆ ಇಲ್ಲಿದ ಒಂದು ದೊಡ್ಡ ಎಲ್ಲರೂ ಸಲ್ಯೂಟ್ ಹೊಡಿಬೇಕಂತ, ಎಲ್ಲರೂ ಸಲ್ಯೂಟ್ ಹೊಡಿಬೇಕು. ಇಲ್ಲಿದ ಇಲ್ಲಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮ ಸೈನಿಕರು ನಾವು ಗೌರವ ಕೊಡುವ ಉದ್ದೇಶದಿಂದ ಇವತ್ತು ತಿರಂಗ ಯಾತ್ರೆ ಮಾಡಿದೀವಿ. ಅದಕ್ಕೆ ನಮ್ಮ ಭಾರತ ದೇಶ ಎಷ್ಟು ಗಟ್ಟಿ ಐತೆ ಅನ್ನೋದು ಇಡೀ ಪ್ರಪಂಚ ನೋಡಿತು. ನಮ್ಮ ಸೈನಿಕರು ಯಾವತ್ತೂ ಹಿಂದೆ ಸರಿದ ಪಾಕಿಸ್ತಾನ ಜೋಡಿ ಯುದ್ಧ ಮಾಡಿ ನಾಲ್ಕು ದಿವಸ ಯಾವ ತರ ಮಾಡಿದ ಅಂತ ನಮ್ಗೆ ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು. ಅದಕ್ಕೆ ನಮ್ಮ ಭಾರತದ ಅಂದ್ರೆ ನಮ್ಮ ನೇವಿ ಇರ್ಬೋದು, ಏರ್ಫೋರ್ಸ್ ಇರ್ಬೋದು, ಅಂದ್ರೆ ನಮ್ಮ ಮಿಲಿಟರಿ ಇರ್ಬೋದು, ಮೂರೂ ಎಷ್ಟು ಶಕ್ತಿಶಾಲಿಯಾಗಿ ಪಾಕಿಸ್ತಾನ ಜೊತೆ ಹೋರಾಟ ಮಾಡು ನಮ್ಮ ಭಾರತ ದೇಶಕ್ಕೆ ಶಕ್ತಿ ಆ ಭಗವಂತ ದೇವರು ಹಿಂಗೆ ಕೊಡ್ಲಿ. ಯಾವತ್ತೂ ವೈರಿಗಳು ನಮ್ಮ ದೇಶ ಮೇಲೆ ನೋಡಿದಾಗ ನಮ್ಮ ಸೈನಿಕರು ಹಿಂಗೆ ಅವ್ರಿಗೆ ಹಿಮ್ಮಟ್ಟಿ ಅವ್ರ ಹಿಂದೆ ಓಡಿಸುವಂತ ಕೆಲಸ ಸದಾ ನಮ್ಮ ಸೈನಿಕರು ಮಾಡಬೇಕು. ಅದಕ್ಕೆ ಅವ್ರು ಗೌರವ ಕೊಡಿಸಿಂದ ಇವತ್ತು ನಾವು ಈ ತಿರಂಗ ಯಾತ್ರೆ ಮಾಡಿದೀವಿ. ಈ ಮೂಡಲಗಿ ಮುಖಾಂತರ, ನಗರ ಮುಖಾಂತರ ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಸೈನಿಕರಿಗೆ ನಾವು ಸಲ್ಯೂಟ್ ಮಾಡ್ತೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ನಾಗರಿಕರು ಇಷ್ಟು ಮಳೆ ಇದ್ರು ಮಳೆಯಲ್ಲಿ ಬಂದ್ರೆ ವಿಶೇಷವಾಗಿ ನಮ್ಮ ಶಾಲಾ ಮಕ್ಕಳಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ತಾವೆಲ್ಲರೂ ಇಂಥ ಮಳೆಯಲ್ಲಿ ಭಾರತ ಮಾತೆ ಅಂದ್ರೆ ಜೆಂಡಾ ಹಿಡ್ಕೊಂಡು ಇಂಥ ಮಳೆಯಲ್ಲಿ ಬಂದು ತಾವು ನಮ್ಮ ಭಾರತ ಸೈನಿಕರಿಗೆ ನಮ್ಮ ದೇಶ ಗೌರವ ಕೊಟ್ಟಿದ್ರಿ. ಏನ್ ಈ ಯಾತ್ರೆಯಲ್ಲಿ ಭಾಗವಹಿಸಿದಂತ ಪ್ರತಿಯೊಬ್ಬ ನಾಗರಿಕ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತಾರೆ. ಮುಂದಿನ ದಿನಮಾನದಲ್ಲಿ ನಮ್ಮ ಭಾರತ ಮಾತೆ ಯಾವತ್ತಲೂ ನಮ್ಮ ದೇಶನ ಸದಾ ರಕ್ಷಣೆ ಮಾಡಲಿ, ಹಿಂಗ ಕಾಪಾಡಲಿ. ನಮ್ಮ ಎಲ್ಲಾ ಮೂರು ಫೋರ್ಸ್ಗಳಂದ್ರೆ ಏನ್ ನಮ್ಮ ದೇಶ ರಕ್ಷಣೆ ಮಾಡುವಂತ ಸಂಸ್ಥೆಗಳಿಗೆ ಇನ್ನೂ ಹೆಚ್ಚಿನ ಶಕ್ತಿ ಆ ಭಗವಂತ ಕೊಡ್ಲಿ. ಅದಕ್ಕೆ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕಾಗಿ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರಿಗೆ, ಇಡೀ ನಮ್ಮ ಮೂಡಲಗಿ ನಗರ ಎಲ್ಲ ಎಲ್ಲ ಹಿರಿಯರಿಗೆ, ಸುತ್ತಮುತ್ತ ಗ್ರಾಮದ ನಾಗರಿಕ ಎಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದೇವರು ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ.
ಇವತ್ತು ಮಳೆಯನ್ನು ಲೆಕ್ಕಿಸದೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ನಮ್ಮ ನಾಗರಿಕರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.